ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಮತ್ತು ಸ್ಪಂದನ ಆಸ್ಪತ್ರೆಯ ಸಹಯೋಗದೊಂದಿಗೆ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಅಂಗವಾಗಿ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮ ಮಂಡ್ಯದ ಕಾವೇರಿ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್. ಚಲುವರಾಯಸ್ವಾಮಿಯವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಛಾಯಾಚಿತ್ರಗ್ರಾಹಕರ ಮನವಿಯನ್ನು ಸ್ವೀಕರಿಸಿ ಹಾಗೂ ಛಾಯಾಚಿತ್ರಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ನಂತರ ಛಾಯಾಚಿತ್ರಗ್ರಾಹಕರಿಗೆ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳನ್ನು ನೀಡುವ ಪ್ರಾಮಾಣಿಕವಾಗಿ ದೊರಕಿಸುವ ಕೆಲಸ ಮಾಡುವುದಾಗಿ ತಿಳಿಸಿದ ಅವರು, ಸಂಘಕ್ಕೆ ನೂತನ ನಿವೇಶನವನ್ನು ಕೊಡಿಸುವುದಾಗಿಯೂ ಭರವಸೆ ನೀಡಿದರು. ಶಾಸಕ ಪಿ. ರವಿಕುಮಾರ್ ಗಣಿಗ ಮಾತನಾಡಿ, ನಿವೇಶನ ಇಲ್ಲದವರಿಗೆ ಹಾಗೂ ವಸತಿ ಇಲ್ಲದ ಛಾಯಾಗ್ರಾಹಕರಿಗೆ ಸರ್ಕಾರದಿಂದ ನಿವೇಶನ ಹಾಗೂ ವಸತಿಯನ್ನು ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಛಾಯಾಗ್ರಾಹಕರು ತಮ್ಮ ಕೈಚಳಕದಿಂದ ನಮ್ಮನ್ನು ನಗಿಸುವ ಮೂಲಕ ಸ್ಮೈಲ್ ಪ್ಲೀಸ್ ಎಂದು ನಗಿಸುತ್ತಾರೆ. ಆದ್ದರಿಂದ ಕಷ್ಟಕರ ಜೀವನ ನಡೆಸುತ್ತಿರುವ ಛಾಯಾಗ್ರಾಹಕರನ್ನು ಕಾರ್ಮಿಕ ವಲಯಕ್ಕೆ ಸೇರಿಸಿಕೊಂಡು ಸರ್ಕಾರದಿಂದ ಬರುವ ಸೌಲಭ್ಯ ಕಲ್ಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಛಾಯಾಗ್ರಾಹಕರನ್ನು ಛಾಯಾಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಛಾಯಾಗ್ರಾಹಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಸುಮಾರು 100 ಯೂನಿಟ್ ರಕ್ತವನ್ನು ಶೇಖರಿಸಿ ರಕ್ತನಿಧಿ ಕೇಂದ್ರಕ್ಕೆ ಕಳುಹಿಸಿಕೊಡಲಾಯಿತು. ಛಾಯಾಚಿತ್ರಗ್ರಾಹಕರ ಹಾಗೂ ಕುಟುಂಬ ವರ್ಗಕ್ಕೆ ಇಸಿಜಿ, ದಂತಚಿಕಿತ್ಸೆ, ಮೂಳೆ ಮತ್ತು ಕೀಲು ತಪಾಸಣೆ, ಕಣ್ಣಿನ ತಪಾಸಣೆ ಹಾಗೂ ಮುಂತಾದ ತಪಾಸಣೆಯನ್ನು ಕಾರ್ಯಕ್ರಮದಲ್ಲಿ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ 65%ಕ್ಕಿಂತ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ಛಾಯಾಗ್ರಾಹಕರ ಮಕ್ಕಳಿಗೆ ಹಾಗೂ ಹಿರಿಯ ಛಾಯಾಗ್ರಾಹಕರಿಗೆ ಛಾಯಾಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟಿ ಭಾವನಾ, ಸಂಘದ ಅಧ್ಯಕ್ಷ ವಿನೋದ್ ಗೌಡ, ಉಪಾಧ್ಯಕ್ಷ ಕಾರ್ತಿಕ್ ಗೌಡ, ಸಲಹೆಗಾರ ಸಬ್ಬನಹಳ್ಳಿ ರಾಜು, ಕಾರ್ಯದರ್ಶಿ ರೂಬಿನ್ ಕೆ, ಖಜಾಂಚಿ ನಿರಂಜನ್, ಸಹ ಕಾರ್ಯದರ್ಶಿ ಎಚ್.ಎಂ. ಅಂಕೇಗೌಡ, ಸಾಂಸ್ಕೃತಿಕ ಕಾರ್ಯದರ್ಶಿ ಎಚ್.ಎಸ್. ಮಹೇಶ್, ಸಂಘಟನಾ ಕಾರ್ಯದರ್ಶಿ ಜಿಆರ್ ಮಹೇಶ್, ಕ್ರೀಡಾ ಕಾರ್ಯದರ್ಶಿ ಶಿವಶಂಕರ್, ನಿರ್ದೇಶಕರಾದ ದಿನೇಶ್ ಕುಮಾರ್, ಜಗದೀಶ್, ಉಮೇಶ್, ಮುತ್ತುರಾಜ್, ಲಕ್ಷ್ಮಣ್ ಪಾಟೀಲ್, ಕಾವೇರಿ ಲ್ಯಾಬ್ನ ಸಂದೀಪ್, ಮಾಜಿ ಅಧ್ಯಕ್ಷರಾದ ಬಾಲಚಂದ್ರ, ಜಗದೀಶ್, ಮಧುಚಂದ್ರ, ಕೆಕೆ ಪ್ರಭು ಹಾಗೂ ಬೆಂಗಳೂರಿನ ರಾಜರಾಜೇಶ್ವರಿ ಡೆಂಟಲ್ ಆಸ್ಪತ್ರೆಯ ಡಾಕ್ಟರ್ ಜಯಚಂದ್ರ ಮತ್ತು ಸಿಬ್ಬಂದಿ ವರ್ಗ, ಮಂಡ್ಯ ಸ್ಪಂದನ ಆಸ್ಪತ್ರೆಯ ಡಾಕ್ಟರ್ ಆದಿತ್ಯ ಗೌಡ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಮಂಡ್ಯ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ವೈದ್ಯರಾದ ಮೊಹಮ್ಮದ್ ರಫಿ ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಛಾಯಾಚಿತ್ರಗ್ರಾಹಕರ ಕುಟುಂಬದವರು ಹಾಜರಿದ್ದರು.
ಅದಕ್ಕೆ ಸರ್ಕಾರ ಸರಿಯಾಗಿ ನಮ್ಮನ್ನು ಗುರುತಿಸ್ತಾ ಇಲ್ಲ ಅನ್ನೋ ಒಂದು ನೋವಿದೆ. ನಿಮ್ಮನ್ನು ಕೂಡ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಗುರುತಿಸಬೇಕು ಅಂತೇಳಿ ನಿಮ್ಮೆಲ್ಲರ ಬೇಡಿಕೆಯಾಗಿದೆ. ನಾನು ಈ ಕೂಡಲೇ ನಮ್ಮ ಕಾರ್ಮಿಕ ಸಚಿವರಿಗೆ.
ಅದು ತಾಲೂಕು ಮಟ್ಟದಲ್ಲಿ ಎಲ್ಲ ಸೇರಿದ್ರೆ 1600 ಇದ್ದೀರಾ ಅಂತ ಹೇಳಿದ್ದೀರಾ. ಇದು 185ನೇ ಒಂದು ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಒಂದು ರಕ್ತದಾನ ಶಿಬಿರ ಮತ್ತು ವೃತ್ತಿಪರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಇರ್ತಕ್ಕಂಥದ್ದು, ಕಷ್ಟ ನೋವುಗಳಿಗೆ ಈ ರೀತಿ ಅನೇಕ ನಿಮ್ಮ ಕುಟುಂಬದ ಮಕ್ಕಳುಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಬಂದಿದ್ದೀರಾ. ಈಗ ರವಿಯವರು ಹೇಳಿದಂಗೆ ನಿಮ್ಮನ್ನು ಸಹ ಸರ್ಕಾರ ಒಂದು ಈ ಕಾರ್ಮಿಕರ ಸಂಘಟನೆಯಲ್ಲಿ ಗುರುತಿಸಿ ನಿಮಗೂ ಸೌಲಭ್ಯ ಕೊಡಬೇಕು ಅಂತ 100ಕ್ಕೆ 100 ಮಾಡಿಸ್ಕೊಳ್ಳೋಣ. ಅದು ನಿಮಗೆ ನೀವು ಕೇಳ್ತಕ್ಕ ಆಗಿದೆಯಲ್ಲ, ಆಗಿದ್ದ ಮೇಲೆ ಸಂತೋಷ. ಮತ್ತು ಇನ್ನೇನಾದರೂ ನಿಮಗೆ ಸೌಲಭ್ಯ ಅವಶ್ಯಕತೆ ಇದ್ದಲ್ಲಿ ಖಂಡಿತ ಮಾಡಿಸ್ಕೊಳ್ಳೋಣ. ಆಯಿತು, ಒಂದು ಅರ್ಜಿ ಕೊಡಿ ನಗರಸಭೆಗೆ ಶಾಸಕರಿಗೆ, ನಾನು DC ಕಮಿಷನರ್ಗೆ ಹೇಳ್ತೀನಿ, ಶಾಸಕರು ಇರ್ತಾರೆ, ಸೊ ಕೊಡಿಸ್ಕೊಳ್ಳೋಣ ಖಂಡಿತ. ಸೊ ಏನು ನಿಮ್ಮ ಅವಶ್ಯಕತೆ ಇರ್ತಕ್ಕಂಥ ಇದಿರುತ್ತೆ ಅದನ್ನೆಲ್ಲವನ್ನು ಸಹ ಮಾಡೋಣ. ನಿಮ್ಮ ಹೆಸರು ಮಹೇಶ್ ಅಲ್ಲ, ಮಹೇಶು. ಸೊ ಮಹೇಶು ಬರಲೇಬೇಕು ಅಂತೇಳಿ ಅವನೊಂದು ಸ್ವಲ್ಪ ನಮ್ಮನ್ನು ಎದುರಿಸ್ತಾನೆ ಒಂದ್ಸಲಿ. ಒಳ್ಳೆ ಹುಡುಗ, ಯಾರು ಕರೆಕ್ಟಾಗಿರ್ತಾರೆ ಅವ್ರು ರೋಗ ಹಾಕೋದು ಸಹಜ. ಅದಕ್ಕೋಸ್ಕರ ನಾನು ರವಿನೂ ಒಂದು 5 ನಿಮಿಷ ಹೋಗಿ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನಿಮಗೆಲ್ರಿಗೂ ಈ 185ನೇ ವಿಶ್ವ ದಿನಾಚರಣೆ ದಿವಸ ಶುಭವನ್ನು ಹಾರೈಸಿ ನಿಮ್ಮೆಲ್ಲರ ಮುಂದಿನ ಜೀವನ ಹಸನವಾಗಿರಲಿ. ನಮ್ಮಿಂದ ಏನೆಲ್ಲ ಆಗಬೇಕೋ ಖಂಡಿತ ಸಂಪೂರ್ಣವಾದಂಥ ಸಹಕಾರ ನಿಮಗಿರುತ್ತೆ. ಸೈಟನ್ನು ಕೇಳಿದ್ದೀರಿ, ನಮ್ಮ MLA ಅವರು ಮೂಡಾದಲ್ಲಿ ಅವರು ಏನು ಸರ್ಕಾರದ ಅನುದಾನ ಇದೆ ಕಟ್ಟಲಿ, ನಾಳೆನೇ ಒಂದು ಆರ್ಡರ್ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಸೊ ಅದನ್ನು ನೀವು ಕೂತ್ಕೊಂಡು ಮಾತನಾಡಿ ಮಾಡಿ.
ನೀರು ಬಾಟ್ಲಿಗಳಲ್ಲಿಂದ ಅಲ್ಲೇ ಹೊರಡೆ ಡೈನಿಂಗ್ ಅಲ್ಲಿ. ಅಪ್ಪಾಜಿ, ಡೈನಿಂಗ್ ಅಲ್ಲಿ ಐತೆ ನೋಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.